ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ L B A ಸೀರೀಸ್ನಲ್ಲಿ ಸಂಖ್ಯಾಪದ್ಧತಿ ಅಧ್ಯಾಯದ ಮೇಲೆ ಮುಂದಿನ ಪ್ರಶ್ನೆಗಳನ್ನು ಚರ್ಚಿಸೋಣ. ಪರಿಹಾರವನ್ನು ಏನಿದೆ ಅಂತ ನೋಡಿ. ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂಬತ್ತರ ಘಾತ ಮೂರು ಎರಡು ಅಂಶ ಇದೆ. ಒಂಬತ್ತರ ಘಾತ ಮೂರು ಎರಡು ಅಂಶ. ಎಲ್ಲರೂ ಬರ್ಕೋಬೇಕಿದ್ನ, ನಾ ಬರ್ದಂಗ ಮತ್ತೆ ಬಿಡಿಸ್ತಾ ಸಾಗಬೇಕು. ಒಂಬತ್ತು ಯಾವುದರ ವರ್ಗ? ಮೂರರ ವರ್ಗ. ಮೂರರ ಘಾತ ಎರಡು ಇಡ್ಬೋದು. ಘಾತ ಎಷ್ಟು ಬರೀತೀರಿ? ಮೂರು ಎರಡು ಅಂಶ ಅಂತ ಬರೀತೀರಿ. ಇಲ್ಲಿ ಮೂರರ ಘಾತ ಎರಡು ಗುಂಡ್ಲೆ ಎಷ್ಟು? ಮೂರು ಎರಡು ಅಂಶ ಅಂತ ಬರೀಬೇಕು. ಘಾತಾಂಕಗಳು ಮೂರನೇ ನಿಯಮದ ಪ್ರಕಾರ ಗುಣಾಕಾರ ಆಗ್ತದೆ. ಘಾತ ಸೂಚಿಗಳನ್ನು ಗುಣಿಸ್ಬೇಕು. ಈ ಎರಡು ಎರಡು ಕ್ಯಾನ್ಸಲ್ ಆಕೈತೆ. ಅಂದ್ರೆ ಮೂರರ ಘಾತ ಎಷ್ಟು ಉಳಿತು ನೋಡ್ರಿ? ಮೂರು ಉಳಿತು. ಮೂರರ ಘಾತ ಮೂರು ಅಂದ್ರೆ ಮೂರನ್ನ ಎಷ್ಟು ಸಲ ಗುಣಿಸ್ಬೇಕು ನೋಡ್ರಿ. ಮೂರರ ಘಾತ ಮೂರು ಅಂದ್ರೆ ಹಿಂಗೆ ಒಂಬತ್ತು ಮೂರು ಮೂರ್ಲೆ ಒಂಬತ್ತಲ್ಲ, ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು. ಮೂರನ್ನ ಮೂರು ಬಾರಿ ಗುಣಿಸ್ಬೇಕು. ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಅನ್ನೋದನ್ನ ನೋಡ್ತೀವಿ. ಇನ್ನು ಒಂದನೇದಕ್ಕೆ ಪರಿಹಾರ ಸಿಕ್ತು. ಎರಡನೇದು ನೋಡ್ರಿ, ಹಂಗೆ ಐತಿ. ಒಂದೂರ ಇಪ್ಪತ್ತೈದರ ಘಾತ ಎರಡು ಮೂರು ಅಂಶ ಇದೆ. ಒಂದೂರ ಇಪ್ಪತ್ತೈದು ಯಾವುದ್ರ ವರ್ಗ ಆಗ್ತದ? ಐದರ ವರ್ಗ ಆಗ್ತದ. ಐದರ ವರ್ಗ ಸುಮ್ಮ ಅಂತಿರ್ಲ. ಐದರ ಘಾತ ಮೂರು ಬರ್ತೈತೆ ನೋಡ್ರಿ. ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ಒಂದೂರ ಇಪ್ಪತ್ತೈದು. ಇದು ವರ್ಗ ಸಂಖ್ಯೆ ಅಲ್ಲ. ಐದರ ಘಾತ ಮೂರು ಇಡ್ರಿ. ಘಾತ ಎಷ್ಟು ಬರೆಯೋಣ? ಎರಡು ಮೂರು ಅಂಶ ಬರೆಯೋಣ. ಅಂದ್ರೆ ಐದರ ಘಾತ ಮೂರು ಗುಂಡ್ಲೆ ಎರಡು ಮೂರು ಅಂಶ. ಐದರ ಘಾತ ಎರಡು ಗುಂಡ್ಲೆ ಸಾರಿ ಮೂರು ಗುಂಡ್ಲೆ ಎರಡು ಮೂರು ಅಂಶ. ಅದು ಹೆಂಗೆ ಬಂತು ಗೊತ್ತಾಯ್ತಲ್ಲ? ಈಗ ಈ ಮೂರ ಮೂರ ಕಟ್ತಾ ಹೊಡೀರಿ. ಐದರ ಘಾತ ಎರಡು ಅಂದ್ರೆ ಐದರ ವರ್ಗ. ಐದರ ವರ್ಗ ಅಂದ್ರೆ ಎಷ್ಟ? ಇಪ್ಪತ್ತೈದು. ತಿಳಿತಲ್ಲ ಎಲ್ಲರಿಗೂ? ಮುಂದೆ ನೋಡಿ, ಮೂರನೇದು ಏನೈತೆ ಅಂದ್ರೆ ಹದಿನಾರರ ಘಾತ ಮೂರು ನಾಲ್ಕು ಅಂಶ ಐತಿ. ಹದಿನಾರರ ಘಾತ ಎಷ್ಟು? ಮೂರು ನಾಲ್ಕು ಅಂಶ ಐತಿ. ಹದಿನಾರು ಏನೈತ್ಲ, ಎರಡರ ಘಾತ ಎಷ್ಟು ಬರೆಯಕ್ಕೆ ಬರ್ತೈತೆ ಅದನ್ನ ನೋಡ್ರೆ. ಎರಡ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು. ಅಂದ್ರೆ ಎರಡರ ಘಾತ ಎಷ್ಟು ಬಂತು? ಒಂದೆರಡು ಮೂರು ನಾಲ್ಕು. ಎರಡರ ಘಾತ ನಾಲ್ಕು. ಹದಿನಾರು ಅಂದ್ರೆ ಹೆಂಗೆ ಬರಿಬೋದು? ಎರಡರ ಘಾತ ನಾಲ್ಕು, ಘಾತ ಎಷ್ಟು? ಮೂರು ನಾಲ್ಕು ಅಂಶ ಐತಿ. ಮೂರು ನಾಲ್ಕು ಅಂಶ ಹೆಂಗಿದ್ದಂಗೆ ಬರೋಣ. ಈಗ ಎರಡರ ಘಾತ ನಾಲ್ಕು, ಎರಡರ ಘಾತ ನಾಲ್ಕು ಗುಂಡ್ಲೆ ಏನು ಬರೀಲಿ? ಮೂರು ನಾಲ್ಕು ಅಂಶ ಬರಿಬೇಕಿಲ್ಲ. ಎರಡರ ಘಾತ ನಾಲ್ಕು ಗುಂಡ್ಲೆ ಮೂರು ನಾಲ್ಕು ಅಂಶ ತಿಳಿತೋ ಇಲ್ಲ? ಇದು ನಾಲ್ಕು ಮತ್ತು ಮೂರು ನಾಲ್ಕು ಅಂಶ ಏನಾಕತಿ? ಗುಣಾಕಾರ ಆಗ್ತತಿ. ಇನ್ನು ಎರಡರ ಘಾತ ನಾಲ್ಕ ನಾಲ್ಕ ಕ್ಯಾನ್ಸಲ್ ಆಗಿ ಎಷ್ಟು ಉಳಿತು ನೋಡ್ರಿ? ಮೂರು ಉಳಿತೈತೆ. ತಿಳಿತಾ? ಇನ್ಮೇಲೆ ಎರಡರ ಘಾತ ಮೂರು ಅಂದರೆ ಎಷ್ಟು? ಎಂಟಾತ ಇಲ್ಲೋ? ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಅರ್ಥ ಆಯ್ತು? ಮುಂದಿನ ಪ್ರಶ್ನೆಗೆ ಹೋಗೋಣ. ಛೇದವನ್ನು ಅಕರ್ಣೀಕರಿಸಿ ಸುಲಭ ರೂಪಕ್ಕೆ ತಗೊಂಡ್ ಬರ್ರಿ ಅಂತ ಹೇಳಿದ್ದಾರೆ. One divided by seven plus three root two ಐತಿ. ಛೇದವನ್ನು ಅಕರ್ಣೀಕರಿಸಬೇಕಾಗಿತ್ತು. One divided by seven plus three root two. ಛೇದದ ಅಕರ್ಣೀಕಾರಕದಿಂದ ಅಂಶ ಮತ್ತು ಛೇದ ಎರಡಕ್ಕೂ ಗುಣಿಸ್ರಿ. ನಡುವಿನ ಏನು ಚಿಹ್ನೆ ಐತಲ್ಲ ಪ್ಲಸ್, ಅದನ್ನು ಮೈನಸ್ ಮಾಡೋದ, ಸೇಮ್ ಹೆಂಗಿದ್ದಂಗೆ ಬರ್ಕೊಳ್ಳೋದು. Seven minus three root two divided by ಏನು ಮಾಡಬೇಕು? Seven minus three root two. ಅರ್ಥ ಆಯ್ತು ನಾ ಹೇಳಿದ್ದು? ಈಗ seven minus three root two ಅಂಶದಾಗ ಹೆಂಗಿದ್ದಂಗೆ ಇಡುನು. Seven minus three root two divided by ಛೇದದೊಳಗೆ ನೋಡ್ರಿ, A plus B into A minus B ರೂಪದಾಗ ಐತಿ. ಅಂದ್ರೆ A square minus B square, ಏಳರ ವರ್ಗ minus three root two bracket square, ಏಳರ ವರ್ಗ minus three root two bracket square. Seven minus three root two, seven minus three root two divided by ಏಳರ ವರ್ಗ ಎಷ್ಟು? ನಲವತ್ತೊಂಬತ್ತು. ಏಳರ ವರ್ಗ ನಲವತ್ತೊಂಬತ್ತು, ಮೈನಸ್ ಇಲ್ಲೈತಿ, ಮೈನಸ್ ಎರಡು. ಮೂರರ ವರ್ಗ, ಮೂರರ ವರ್ಗ ಎಷ್ಟು? ಒಂಬತ್ತು ಗುಂಡ್ಲೆ ರೂಟ್ ಟು ಬ್ರಾಕೆಟ್ ಸ್ಕ್ವೇರ್, ವರ್ಗಮೂಲ ಎರಡರ ವರ್ಗ, ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗ್ತತಿ, ಎರಡಷ್ಟ ಬರಿಬೇಕು. ನೋಡ್ರಿ, ಇದು ಅರ್ಥ ಆತ ಇಲ್ಲ? ರೂಟ್ ಟು ಬ್ರಾಕೆಟ್ ಸ್ಕ್ವೇರ್ ಮೂರಷ್ಟ ವರ್ಗ ಮಾಡಬೇಕು, ಅದು ಒಂಬತ್ತು ಬರ್ತೈತಿ. ರೂಟ್ ಟು ಬ್ರಾಕೆಟ್ ಸ್ಕ್ವೇರ್ ಮಾಡಿದ್ರೆ ಎಷ್ಟು ಬರ್ತೈತಿ? ಎರಡು ಬರ್ತೈತಿ. Seven minus seven minus three root two divided by ನಲವತ್ತೊಂಬತ್ತು ಮೈನಸ್ ಹದಿನೆಂಟು. ನಲವತ್ತೊಂಬತ್ತರೊಳಗೆ ನಲವತ್ತೊಂಬತ್ತರೊಳಗೆ ಹದಿನೆಂಟುಗಳಿದೆ, ಏನಾಗ್ತದೆ ನೋಡಿ. Seven seven minus three root two divided by ನಲವತ್ತೊಂಬತ್ತರಾಗ ಹದಿನೆಂಟು ಕಳೀರಿ, ಮೂವತ್ತ ಮೂವತ್ತೊಂದು. ಛೇದಾಗಿಂದ ಕರ್ಣಿ ಹೋತಾ ಇಲ್ಲೋ? ಛೇದವನ್ನು ಅಕರ್ಣೀಕರಿಸುವುದು ಅಂದ್ರೆ ಛೇದದಾಗಿಂದ ಅಭಾಗಲಬ್ಧ ಪರಿಮಾಣವನ್ನು ಹೋಗ್ಲಾಡಿಸೋದು. ಸೊ ಇಷ್ಟಾದ್ರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯ್ತು. ಅರ್ಥ ಮಾಡ್ಕೊಂಡ್ರಿ? ನಿಮ್ಗೆ ತಿಳಿದ್ರಪ್ಪ? ಸರಿ, ಮತ್ತೊಂದು ಪ್ರಶ್ನೆ, ಐವತ್ತನೇ ಪ್ರಶ್ನೆ, ಛೇದವನ್ನು ಅಕರ್ಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ ಅಂತ ಹೇಳಿದರೆ. ಪ್ರಶ್ನೆ ಟೈಪ್ ಆಗಿಲ್ಲ, ಅಲ್ಲಿ ಏನೈತೆ ಅಂತ ನೋಡೋಣ ನೋಡ್ರಿ. ಪ್ರಶ್ನೆ ಸಂಖ್ಯೆ ಐವತ್ತು. ಅದೇನಾಗ್ಬೇಕಂದ್ರೆ root five plus root three divided by root five minus root three. Root five plus root three divided by root five minus root three. ಇಷ್ಟು ಪ್ರಶ್ನೆ ಐತಿ. ಇಲ್ಲಿ ಟೈಪ್ ಆಗ್ಬೇಕದ, ಆಗಿಲ್ಲ.
Root five plus root three divide by root five minus root three. ಸರಿ, ಇದರ ಛೇದವನ್ನು ಅಕರ್ಣೀಕರಿಸಬೇಕಾಗಿದೆ. ಬರ್ಕೋರಿ ಎಲ್ಲರೂ ಲೆಕ್ಕ. Root five plus root three divided by root five minus ಏನು ಮಾಡೋಣ? Root three. Root five plus root three divided by root five minus root three. ಅಂಶ ಮತ್ತು ಛೇದಕ್ಕೆ ಛೇದದ ಅಕರ್ಣಿಕಾರಕದಿಂದ ಗುಣಿಸ್ಬೇಕು ಮತ್ತೆ ಭಾಗಿಸ್ಬೇಕು. ಸಾರಿ, ಗುಣಿಸ್ಬೇಕು. ಅಂಶ ಮತ್ತು ಛೇದಕ್ಕೆ ಎರಡು ಏನಲ್ಲ, ನಿಮ್ಗೆ ಅಂಶಕ್ಕೂ ಗುಣಿಸ್ಬೇಕು, ಛೇದಕ್ಕೂ ಗುಣಿಸ್ಬೇಕು, ಭಾಗಿಸೋದಲ್ಲ. ಛೇದದ ಅಕರ್ಣಿಕಾರಕ, ಛೇದದಾಗ ಏನೈತಿ? Root five minus root three ಐತಿ. ಅದರ ಅಕರ್ಣಿಕಾರಕ ಗೊತ್ತು ಮಾಡ್ಕೋಬೇಕಂದ್ರೆ ದ್ವಿಪದಕರ್ಣಿ ಇದ್ದಾಗ ಮಧ್ಯದ ಚಿಹ್ನೆಯನ್ನ ಚೇಂಜ್ ಮಾಡೋದು. ಮೈನಸ್ ಇದ್ದಲ್ಲಿ ಏನ್ ಮಾಡ್ರಿ? ಪ್ಲಸ್ ಮಾಡ್ರಿ. ರೂಟ್ ಫೈವ್ ಪ್ಲಸ್ ಏನ್ ಮಾಡೋಣ? ರೂಟ್ ತ್ರೀ ಮಾಡೋಣ. ಡಿವೈಡೆಡ್ ಬೈ ರೂಟ್ ಫೈವ್ ಎಷ್ಟು ಮಾಡೋಣ? ಪ್ಲಸ್ ರೂಟ್ ತ್ರೀ ಮಾಡೋಣ, ಪ್ಲಸ್ ರೂಟ್ ತ್ರೀ ಮಾಡೋಣ. ಈಗ ಈ ಛೇದದೊಳಗಿನ ಬೆಲೆ ನೋಡಿದ್ರೆ A minus B into A plus B ಆಕತಿ, A square minus B square. ಇಲ್ಲಿ ನೋಡಿ, ಛೇದದೊಳಗೆ A square minus B square, root five bracket square minus root three bracket square. ಸ್ವಲ್ಪ ಅದನ್ನ ಡೋರ್ ಮುಂದೆ ಮಾಡಿ, ಸಪ್ಳ ಚಾಲು ಆತವ್ರು. ಆಮೇಲೆ ಇದು A square minus B square ಆಯ್ತು. ಅಂಶದಾಗಿಂದ root five plus root three ಆ ಕಡೆ ಹಿಂಜೈತಿ ನೋಡಂದಿಟ್ಟ ಅಲ್ಲಿ ಮುಂದೆ.
ಅಲ್ಲಿ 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 ಅದ ಆ ಕಡೆ
ಈ ಕಡೆ ನೋಡ್ತೀರಿ, ಎ ಪ್ಲಸ್ ಬಿ ಇಲ್ಲಿ ಅದೇ ಐತೆ ಸೌಂಡ್, ಎ ಪ್ಲಸ್ ಬಿನೇ ಐತಿ, ಸೇಮ್ ಐತಿಲ್ಲ. ಅಂದ್ರೆ root five plus root three bracket square ಅಂದಂಗೆ ಅದ. ಮನಸ್ಸಿನಾಗ ಹೆಂಗೆ ಮಾಡ್ಕೋರಿ ಅಥವಾ ಇಲ್ಲೊಂದು ಸ್ಟೆಪ್ ಬರದ ಬಿಡೋಣ. Root five plus root three bracket square ಅಂತ ತಿಳಿತಾ ಇಲ್ಲ? ಈಗ A plus B whole square ಸೂತ್ರ ಪ್ರಕಾರ ವಿಸ್ತಾರ ಮಾಡಿ. ಎ ಸ್ಕ್ವೇರ್ ಅಂದ್ರೆ root five bracket square plus two A B ಅಂದ್ರೆ two into root five into root three two A B plus B square ಅಂದ್ರೆ ಏನು ಬರೀಬೇಕು? ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಬರೀಬೇಕು, plus root three bracket square whole divided by whole divided by root five bracket square ಅಂದರೆ ಎಷ್ಟು? ಐದು minus root three bracket square ಅಂದರೆ ಎಷ್ಟು? ಮೂರು. ಸ್ಕ್ವೇರ ಮತ್ತು ರೂಟ ಕ್ಯಾನ್ಸಲ್ ಆಗ್ತಾವ ಅನ್ನೋದನ್ನ ತಲೆಯಲ್ಲಿ ಇಟ್ಕೋರಿ. ರೂಟ್ ಫೈವ್ ಬ್ರಾಕೆಟ್ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ ರೂಟ ಅಲ್ಲೂ ಕ್ಯಾನ್ಸಲ್ ಆಕೈತಿ, ಐದು ಅಷ್ಟೇ ಉಳಿತೈತಿ. ಆಮೇಲೆ ಪ್ಲಸ್ ಐದು ಮೂರಲೆ ಹದಿನೈದ, ಟೂ ರೂಟ್ ಫಿಫ್ಟೀನ. ಆಮೇಲೆ ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದರೆ ಎಷ್ಟು? ಮೂರು ಬರಿಬೇಕು. ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ಮೂರು ಬರಿತೀರಿ. ಐದರ ಮೂರು ಹೋದ್ರೆ ಎಷ್ಟು? ಎರಡು ಬರೀತೀರಿ. ಐದರ ಮೂರು ಹೋದ್ರೆ ಎರಡು.
ತಿಳಿತಾ ಇಲ್ಲ? ರೂಟ್ ಫೈವ್ ಬ್ರೆಕೆಟ್ ಸ್ಕ್ವೇರ್ ಅಂದರೆ ಎಷ್ಟು? ಐದು. ರೂಟ್ ತ್ರೀ ಬ್ರೆಕೆಟ್ ಸ್ಕ್ವೇರ್ ಅಂದರೆ ಎಷ್ಟು? ಮೂರು. ಐದು ಮೂರು ಗುಣಿಸಿದ್ರೆ ಎಷ್ಟು? ರೂಟ್ ಹದಿನೈದು, ಟೂ ರೂಟ್ ಫಿಫ್ಟೀನ್. ಐದರ ಮೂರು ಹೋದರೆ ಎರಡು. ಐದು ಮೂರು ಕೂಡಿಸ್ತೀನಿ ಈಗ ಎಂಟು. Eight plus two root fifteen, eight plus ಐದು ಮೂರು ಎಂಟು, eight plus two root fifteen divided by two. ಇದು ಸುಲಭೀಕರಿಸಿರ್ತಕ್ಕಂಥ ಬೆಲೆ, ಕೊನೆಯ ಬೆಲೆ eight plus two root fifteen divided by two. ಅರ್ಥ ಆಯ್ತಲ್ಲ? ಸರಿ, ಇದು ಛೇದದಲ್ಲಿರ್ತಕ್ಕಂತಹ ಕರ್ಣಿ ಅಥವಾ ಅಭಾಗಲಬ್ಧ ಪರಿಮಾಣ ಹೋಗಲಾ ಹೋಗಲಾಡಿಸಿದೆ. ಇದೇ ಛೇದ ಅಕರ್ಣೀಕರಿಸೋದು. ಸರಿ, ಮುಂದಿನ ಒಂದಿಷ್ಟು ಪ್ರಶ್ನೆಗಳಿದೆ ನೋಡಿ. ಈ ಕೆಳಗಿನ ಸಂಖ್ಯೆಗಳನ್ನು ದಶಮಾಂಶ ರೂಪದಲ್ಲಿ ಬರೆದು ಅದು ಯಾವ ರೀತಿಯ ದಶಮಾಂಶ ವಿಸ್ತರಣೆ ಹೊಂದಿದೆ ಎಂದು ಬರೆಯಿರಿ. ಮೂವತ್ತಾರು ಬಾಗ್ಲೆ ಎಷ್ಟಿದೆ? ನೂರಿದೆ. ಅಂದ್ರೆ ಜೀರೋ ಪಾಯಿಂಟ್ ತರ್ಟಿ ಸಿಕ್ಸ್ ಆತಲ್ಲಿ ನೂರ್ಲೆ ಬಾಗ್ಸರ ಹಂಡ್ರೆಡ್ ಐತಿ. ಎರಡು ದಶಮಾಂಶ ಸ್ಥಾನ ಸರಿತೈತಿ. ತರ್ಟಿ ಸಿಕ್ಸ್ ಪಾಯಿಂಟ್ ಜೀರೋ ಅನ್ನಂಗೆ ತರ್ಟಿ ಸಿಕ್ಸ್ ಪಾಯಿಂಟ್ ಜೀರೋ ನೂರಲ್ಲೇ ಬಾಗ್ಸರ ಅಂದ್ರೆ ಎರಡು ದಶಮಾಂಶ ಸ್ಥಾನ. ಈ ದಶಮಾಂಶ ಸ್ಥಾನ ಎರಡು ಸ್ಥಾನ ಹಿಂದೆ ಬರಬೇಕು ಅಂದ್ರೆ ಜೀರೋ ಪಾಯಿಂಟ್ ತರ್ಟಿ ಸಿಕ್ಸ್. ಇದು ಎಂತಹ ದಶಮಾಂಶ ವಿಸ್ತರಣೆ ಆಗಿದೆ? ಅಂತ್ಯಗೊಂಡದಿಲ್ಲ ಇಲ್ಲಿ, ಅಂತ್ಯಗೊಳ್ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಆಗೈತೆ. ಇನ್ನು ಒನ್ ಅಪಾನ್ ಎಲೆವೆನ್ ತಗೊಂಡ್ರೆ ಎರಡನೇದು one divided by eleven is equal to, ಸ್ವಲ್ಪ ಇದು ಮಾಡ್ಕೋಬೇಕು ಬೇರೆ ಕಡೆಗೆ, ಒನ್ ಬೈ ಎಲೆವೆನ್ ಐತಿ, ಒನ್ ಅಪಾನ್ ಎಲೆವೆನ್, ಒಂದಕ್ಕೆ ಎಲೆವೆನ್ರಿಂದ ಬಾಗಿಸ್ಕೊಂಡ್ರೆ ಸ್ವಲ್ಪ ಈ ಕಡೆ ಬಾಗಿಸ್ಕೋತೀನಿ ನೋಡಿ, ಇಲ್ಲಿ ಒಂದಿದೆ, ಇದಕ್ಕೆ ಏನು ಮಾಡೋಣ, ಹನ್ನೊಂದರಿಂದ ಬಾಗಿಸೋಣ, ಝೀರೋ ಪಾಯಿಂಟ್ ಕೊಡೋಣ ಮತ್ತು ಝೀರೋ ಕೊಡಬೇಕು, ಹಂಡ್ರೆಡ್ ಆಕತಿ. ಒಂದು ದಶಮಾಂಶ ಕೊಟ್ಟರೆ ಅಂದ್ರೆ ಹತ್ತು ಆಕತಿ, ಅದು ಕಡಿಮೆ ಆಕತಿ, ಝೀರೋ ಕೊಡ್ತೇನೆ ಅಂದ್ರೆ ಏನಾಕತಿ, ಹನ್ನೊಂದು ಎಷ್ಟಲೇ, ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ಮುಂದೆಷ್ಟು ಹನ್ನೊಂದು ನೂರ ತೊಂಬತ್ತೊಂಬತ್ತು ಹೋದ್ರೆ ಎಷ್ಟು, ಒಂದು ಉಳಿತು. ಹೌದಾ? ನೋಡ್ರಿ, ನಿಮ್ಮ ಸಮಸ್ಯೆಯನ್ನ ಮುಂದುವರ್ಸೋಣ. ಇಲ್ಲಿ ಮತ್ತೆ ನಮ್ಗೆ ಒಂದು ಬಂತು ಅಂದ್ರೆ ಮತ್ತೇನು ಮಾಡ್ಬೇಕು, ನೀವು ಇಲ್ಲಿ ಜೀರೋ ತಗೋಬೇಕು, ಅಂದ್ರೆ ಇಲ್ಲಿ ಹಂಡ್ರೆಡ್ ತೊಗೊಳಕಾಗ್ತತಿ. ಮತ್ತೆ ಇದು ಸೇಮ್ ಹಂಡ್ರೆಡ್ ಬಂತಂದ್ರೆ ಇದು ಸೇಮ್ ರಿಪೀಟ್ ಆಗೋದಿಲ್ಲ, ಅಂದ್ರೆ ಜೀರೋ ನೈನ್ ಜೀರೋ ನೈನ್ ಬರೋದು ಇಲ್ಲಿ, ಡ್ಯಾಶ್ ಡ್ಯಾಶ್ ಇಡೋಣ ಇಲ್ಲಿ. ಅಂದ್ರೆ ಒನ್ ಅಪಾನ್ ಎಲೆವೆನ್ ಅಂದ್ರೆ zero point zero nine zero nine zero nine dash dash. ಅಂದ್ರೆ ಯಾವ ಪ್ರಕಾರ ಆಯ್ತಿದು? ಅಂತ್ಯಗೊಳ್ಳದ ಅಂತ್ಯಗೊಳ್ಳದ ಆವರ್ತನೋ ಆವರ್ತವಲ್ಲದ, zero nine zero nine repeat ಆಗೈತ್ಲ. ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ. ಆವರ್ತ ಮುಂದಿನ ಸೇಮ್ ಬರೀರಿ, ದಶಮಾಂಶ ವಿಸ್ತರಣೆ. ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ ಅಂತ ಬರಿಬೇಕು. ಬರ್ದ್ರಿ? ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ. ಇನ್ನು ಮೂರನೇದು ನೋಡ್ರಿ, ಬರೆದ್ರೆ ಇಲ್ಲೋ? ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ. ಇನ್ನು ನಾಲ್ಕು ಪೂರ್ಣಾಂಕ ಒಂದು ಎಂಟಾಂಶ ಐತಿ. ನಾಲ್ಕು ಎಂಟ್ಲೆ ಮೂವತ್ತೆರಡು, ಒಂದ ಮೂವತ್ತ್ಮೂರು ಎಂಟಾಂಶ. ಮೂವತ್ತ್ಮೂರು ಎಂಟಾಂಶ ಭಾಗಾಕಾರ ಮಾಡ್ರಿ, ಬೆಲೆ ಹೇಳ್ರಿ. ಅಲ್ಲಿ ಯಾರೋ ಆಗಲೇ ಹೇಳಿತಲ್ಲ, thirty three by eight, four point ನಾಲ್ಕು ಎಂಟು ನಾಲ್ಕಲೆ ಮೂವತ್ತೆರಡು, ಒಂದು ಉಳಿತು, ಹತ್ತಾಯಿತು. ಮುಂದೆ ಹೇಳ್ರಿ.
ಅಷ್ಟ ಬರ್
ಏ ದನ ಕಾಯೋರದಿಲ್ಲ. ಎಂಟು ನಾಲ್ಕಲೆ ಮೂವತ್ತೆರಡು, ಹಂಗೆ ಬಾಯ್ಲೆಕ್ಕ ಮಾಡೋದು ನೋಡ್ರಿ. ಮೂವತ್ತೆರಡು ಹತ್ತು ಉಳಿತು, ಎಂಟು ಒಂದ್ಲೆ ಎಂಟು, ಎಷ್ಟು ಉಳಿತು? ಎರಡು ಉಳಿತು, ಇಪ್ಪತ್ತಾತು. ಎಂಟು ಎರಡ್ಲೆ ಹದಿನಾರು, ಮುಂದೆ ನಾಲ್ಕು ಉಳಿತು ನಲ್ವತ್ತಾತು, ಎಂಟು ಐದ್ಲೆ ನಲ್ವತ್ತು. Four point one eight five ಅಂದ್ರೆ ಪ್ರಕಾರ ಯಾವ್ದಾಯ್ತು? ಅಂತ್ಯಗೊಳ್ಳುವ ಆಯ್ತಿಲ್ಲ, ಮುಗಿತ್ಲ ಇಲ್ಲಿ. ಭಾಗಾಕಾರ ಭಾಗಾಕಾರ ಪೂರ್ಣ ಆತಲ್ಲಿ. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ, ಇದು ನಮಗ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಆಗೈತಿ ಅಂತ ಬರಿಬೇಕು. ಇಷ್ಟ ಐತಿ, ಸುಲಭ ಪ್ರಶ್ನೆ ಐತಿ. ಮುಂದಿಂದ ಏನೈತಿ ನೋಡ್ರಿ, ಮುಂದಿಂದ ಏನೈತಿ ನೋಡ್ರಿ. ಕೆಳಗಿನ ಇದು ನಿಮ್ಗೆ ಕೈವಾರ ಅದೆಲ್ಲ ತಗೊಂಡು ಲೆಕ್ಕಾಚಾರ ಮಾಡ್ಬೇಕಿದ್ನ ಇಲ್ಲ, ಮಾಡಂಗಿಲ್ಲ. ಮುಂದಿನ ಸಮಸ್ಯೆ ಹೋಗಿರ್ತೀನಿ. ಈ ಕೆಳಗೆ ನೀಡಿರುವ ಹೇಳಿಕೆಗಳು ಸರಿಯೋ ತಪ್ಪೋ ಎಂದು ತಿಳಿಸಿ ಅಂತಕ್ಕಂಥದ್ದು. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು ಪೂರ್ಣ ಸಂಖ್ಯೆಯಾಗಿದೆ. ಸ್ವಾಭಾವಿಕ ಸಂಖ್ಯೆ ತಗೊಂಡ್ರೆ ಎನ್ ಈಕ್ವಲ್ ಟು ಒಂದು ಎರಡು ಮೂರು ಬರ್ತಾವ. ಪೂರ್ಣ ಸಂಖ್ಯೆ ಅಂದ್ರೆ ಏನು ಬರ್ತದೆ? ಡಬ್ಲ್ಯೂ ಈಕ್ವಲ್ ಟು ಜೀರೋ ಒಂದು ಎರಡು ಮೂರು ಆಗೈತೆ ನೋಡ್ರಿ. ಇದ್ರಾಗಿನೂ ಎಲ್ಲ ಇದ್ರಾಗ ಅದಾವಿಲ್ಲ ನೋಡ್ರಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಆಗಿದೆ. ಹಾ, ಸರಿನೋ ಇಲ್ಲ? ಇದು ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಏನಾಗೈತಿ? ಪೂರ್ಣ ಸಂಖ್ಯೆ ಆಗೈತಿ. ಅಂದ್ರೆ ಇದೇನಾಯ್ತು ಹೇಳ್ರಿ? ಸರಿಯಾಗಿರ್ತಕ್ಕಂಥದ್ದಾಗೈತಿ. ಇಲ್ಲಿ ನಾವು ವಿವರಣೆ ಭಾಳ ಬರೆಯೋದು ಕಾರಣ ಕೊಡೋದು ಬರ್ಕೋತ ಕೊಡಂಗಿಲ್ಲ, ನಂಗೆ ಮ್ಯಾನೇಜ್ ಆಗಂಗಿಲ್ಲ ಇಲ್ಲಿ ಸ್ಪೇಸ. ಇಲ್ಲಿ ನೋಡ್ರಿ, ನಾ ಇಷ್ಟ ಹೇಳಿರ್ತೀನಿ, ಉತ್ತರ ಹೇಳಿರ್ತೀನಿ, ನೀವು ತಿಳ್ಕೊರಿ. ಅದು ಸರಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಪೂರ್ಣ ಸಂಖ್ಯೆಯಾಗಿದೆ, ಏಕೆಂದರೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಬರುವ ಎಲ್ಲ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ, ಪೂರ್ಣ ಸಂಖ್ಯೆಗಳ ಗಣದಲ್ಲಿವೆ ಅಂತ ಹೇಳ್ರಿ ಸಾಕು. ಇನ್ನು ಮುಂದಿನ ನೋಡಿ, ಪ್ರತಿಯೊಂದು ಪೂರ್ಣಾಂಕವೂ ಒಂದು ಪೂರ್ಣ ಸಂಖ್ಯೆಯಾಗಿದೆ.
ಪೂರ್ಣ ಸಂಖ್ಯೆ ಒಳಗೆ ಏನು ಬರ್ತಾವು? ಜೀರೋ, ಒಂದು, ಎರಡು, ಮೂರು ಬರ್ತಾವೆ. ಪ್ರತಿಯೊಂದು ಪೂರ್ಣಾಂಕ ಅಂದ್ರೆ ಇದ್ರಾಗ ಋಣ ಸಂಖ್ಯೆಗಳನ್ನು ಬರ್ತಾವೆ. ಆದ್ರೆ ಋಣ ಸಂಖ್ಯೆಗಳು ಎದುರಾಗಿಲ್ಲ, ಪೂರ್ಣಾಂಕಗಳಾದಾಗ ಇಲ್ಲ. ಅಂದಮೇಲೆ ಇದೇನಾಗ್ತೈತೆ ಹೇಳಿಕೆ ಸರಿ ಆಗ್ತೈತೆ, ತಪ್ಪಾಗ್ತೈತೆ? ತಪ್ಪಾಗ್ತದೆ. ಅದಕ್ಕೇನು ಕಾರಣ ಅಂತ ನಾನು ಮೊದಲೇ ಹೇಳಿದ್ದೀನಿ, ಆ ಕಾರಣವನ್ನ ಬರಿಬೇಕು ನೀವು. ಇನ್ನು ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಸ್ವಾಭಾವಿಕ ಸಂಖ್ಯೆ, ಅಗದಿ ಈಸಿಲಿ ಗೊತ್ತಾಕೈತೆ. ಇದು ಕೂಡ ಹೇಳಿಕೆ ಏನು ಹೇಳಿದ್ರಿ ಹೇಳ್ರಿ, ತಪ್ಪಾಕೈತೆ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಈ ಉದಾಹರಣೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ, ಈಗ ಉದಾಹರಣೆ ರೂಟ್ ಟು, ಇದೊಂದು ಅಭಾಗಲಬ್ಧ ಸಂಖ್ಯೆ, ಇದು ಸ್ವಾಭಾವಿಕ ಸಂಖ್ಯೆ ಆಗೈತೆನಾ? ಆಗುವುದಿಲ್ಲ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆ ಆಗುವುದಿಲ್ಲ. ಹ್ಮ್ ಆಮೇಲೆ ಮುಂದೇನದ ನೋಡ್ರಿ, ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗಗಳ ಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಾಗಿವೆ. ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗಗಳ ಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಾಗಿವೆ. ಇದು ಕೂಡ ಏನಾಗ್ತದ? ತಪ್ಪಾಗ್ತದೆ. ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗಗಳ ಮೂಲಗಳ ಅಭಾಗಲಬ್ಧ ಸಂಖ್ಯೆಗಳು ಅಲ್ಲ ಅನ್ನೋದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಈಗ ನೋಡ್ರಿ, ನಾನು ಒಂದು ಸಂಖ್ಯೆ ತಗೋತೇನೆ ಇಲ್ಲಿ ನಾಲ್ಕು, ಇದು ಧನಾತ್ಮಕ ಪೂರ್ಣಾಂಕ, ಇದ್ರ ವರ್ಗಮೂಲ ತಗೋತೇನೆ. ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗಗಳ ಏನು ಮೂಲಗಳು ನೋಡ್ರಿ. ನಾ ಇಲ್ಲಿ ಒಂದು ಉದಾಹರಣೆ ತಗೊಳತ್ತೀನಿ. ರೂಟ್ ಫೋರ್ ತಗೊಂಡಿದ್ದೀನಿ, ಇದ್ರ ಬೆಲೆ ಎಷ್ಟು ಬಂತು? ಎರಡು ಬಂತು. ಇಲ್ಲೊಂದು ಸ್ವಲ್ಪ ನೋಡ್ರಿ, ಇದು ಧನಾತ್ಮಕ ಪೂರ್ಣಾಂಕ, ಆದ್ರೆ ವರ್ಗಮೂಲ ತಗೊಂಡೇನಿ, ಅಭಾಗಲಬ್ಧ ಆಗಿರ್ತದೆ ಅಂತ ಹೇಳ್ರಿ. ಆದ್ರೆ ಇದೇನಾಗೈತಿ? ಇಲ್ಲಿ ಬಂದಿರತಕ್ಕಂಥ ಉತ್ತರ ಏನೈತಿ? ಭಾಗಲಬ್ಧ. ಅಂದ್ರೆ ಕಾರಣ ಏನ್ ಬರಿಬೇಕಂದ್ರ, ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗರ ವರ್ಗ ವರ್ಗಗಳ ವರ್ಗಮೂಲಗಳು ಭಾಗಲಬ್ಧ ಮತ್ತು ಅಭಾಗಲಬ್ಧ ಎರಡೂ ಆಗಿರ್ತವೆ. ಅದ ನೀವು ರೂಟ್ ಟೂ ತಗೊಂಡ್ರೆ ಅಂದ್ರೆ ಅಥವಾ ರೂಟ್ ತ್ರೀ ತಗೊಂಡ್ರೆ ಅಂದ್ರೆ ಇದು ನಿಮ್ಗೆ one point seven three two something ಇದೆ, ಅಭಾಗಲಬ್ಧ ಪರಿಮಾಣ ಬರ್ತೈತಿ. ಹಿಂಗೆ ಅಭಾಗಲಬ್ಧನೂ ಬರ್ತೈತಿ, ಭಾಗಲಬ್ಧನೂ ಬರ್ತೈತಿ, ಎರಡೂ ರೀತಿ ಬರ್ತಾವಲ್ಲ. ಅದಕ್ಕೋಸ್ಕರ ಈ ಹೇಳಿಕೆ ಏನಾಗ್ತದ? ತಪ್ಪಾಗ್ತದ. ಈ ಹೇಳಿಕೆಯು ಕೂಡ ತಪ್ಪಾಗಿದೆ. ಇದಕ್ಕೆ ಕಾರಣವನ್ನ ನಾನಿಲ್ಲಿ ಜಾಗ ಇಲ್ಲ ಅಥವಾ ಜಾಗ ಬಿಟ್ಕೊಂಡಿಲ್ಲ, ಅದಕ್ಕೆ ನಾವು ಉದ್ದು ಬರೆಯಕ್ಕೆ ಹೋಗಿಲ್ಲ. ನೀವು ಸ್ವಲ್ಪ ಅದನ್ನ ಮ್ಯಾನೇಜ್ ಮಾಡಿ ಬರಿಬೇಕು ಸರಿಯಾಗಿ, ಕಾರಣವನ್ನ ಹೇಳಿದ್ದೀನಿ. ಸರಿ, ಇನ್ನು ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಘಾತಾಂಕಗಳ ನಿಯಮವನ್ನು ಬರೀರಿ ಅಂತ ಹೇಳಿದ. ಘಾತಾಂಕಗಳ ನಿಯಮಗಳು ನಾಲ್ಕನ ಐದು ನಿಯಮಗಳದಾವೆ. ನಾಲ್ಕು ನಿಯಮ ಅಥವಾ ಐದು ನಿಯಮಗಳನ್ನು ಬರೆಯೋಣ. ಘಾತಾಂಕಗಳ ನಿಯಮಗಳು ಬರೀರಿ ಎಲ್ಲರೂ. ಘಾತಾಂಕಗಳ ನಿಯಮಗಳು, ಘಾತಾಂಕಗಳ ನಿಯಮಗಳು ಏನಪ್ಪ ಘಾತಾಂಕಗಳ ನಿಯಮಗಳಂದ್ರ, ಮೊದಲನೇದು A raise to M into A raise to N. ಘಾತಾಂಕ ಆಧಾರ ಸಂಖ್ಯೆ ಒಂದೇ ಇದ್ದು ಘಾತ ಸೂಚಿಗಳು ಬೇರೆ ಇದ್ದಾಗ ಅವುಗಳನ್ನು ನೇರವಾಗಿ ಘಾತ ಸೂಚಿಗಳನ್ನು ಕೂಡಿಸ್ಕೊಳ್ಳಿಕ್ಕೆ ಬರ್ತದೆ. A raise to M plus N ಅಂತ ಬರಲಿಕ್ಕೆ ಬರ್ತದ. ಇನ್ನು ಎರಡನೇದೇನು ಅಂದ್ರೆ, A raise to M divided by A raise to N equal to A raise to N ಬರೀತೀರಿ M minus N. ಇದ್ರಾಗ ಆ್ಯಕ್ಚುಲಿ ಎರಡು ಬರ್ತಾವ. ಎನ್ ಎಮ್ ಕಿಂತ ಹೆಚ್ಚಿತ್ತಂದ್ರೆ one upon A raise to N minus M ಅಂತ ತಗೋತೀವಿ. ಅದ್ರ ಪ್ರಮುಖವಾಗಿ ಇದನ್ನ ಇದ ಹೆಚ್ಚಾನ ಹೆಚ್ಚು ಯೂಸ್ ಆಕೈತೆ ನಮ್ಗೆ. ಮೂರನೇದು ಎನ ಘಾತ ಎಮ್ ಇದರ ಘಾತ ಎನ್ ಇತ್ತಂದ್ರೆ ಏನಾಕೈತೆ ಅದು A raise to M into N ಆಗ್ತದೆ. ಇನ್ನು ನಾಲ್ಕನೇದು ನಾಲ್ಕನೇದು ಎ ಇಂಟು ಬಿ ಇದರ ಘಾತ ಎಮ್ ಇದ್ರ ಅಥವಾ ಎನ್ ಇದ್ರ, ಎಮ್ ಆರ್ ಇಡ್ರಿ ಎನ್ ಆರ್ ಇಡ್ರಿ ಯಾವುದು ನಡೀತೈತಿ. ಇಲ್ಲಿ ಎಮ್ ಎನ್ ಇಟ್ಕೊಳ್ಳೋಣ ನೋಡ್ರಿ. A B raise to N is equal to A raise to N into B raise to N ಅನ್ನೋದನ್ನು ನಾವು ನೋಡ್ತೀವಿ. ಅದೇ ರೀತಿ ಐದನೇದು A upon B A upon B raise to N is equal to A raise to N divided by B raise to N ಅಂತಕ್ಕಂಥದ್ದನ್ನು ನೋಡ್ತೀವಿ. ಇವು ಘಾತಾಂಕಗಳ ಐದು ನಿಯಮಗಳು. ಇವುಗಳನ್ನು ನೀವು ಬಳಸಿ ಈಗಾಗಲೇ ಲೆಕ್ಕ ಮಾಡಿದ್ರಿ ಕೆಲವೊಂದು. ಇನ್ನೂ ಒಂದು ಗೊತ್ತಿರಲಿ, ಇದು ನಿಯಮ ನಿಮ್ಗೆ ಉಪಯೋಗ ಆಗ್ತತಿ. A raise to minus N is equal to one upon A raise to plus N. ಇದ್ರ ಉಲ್ಟಾ one upon A raise to N ಇತ್ತಂದ್ರೆ ಅದನ್ನ A raise to minus N ಅಂತಲೂ ಬರಿಬೋದು. ಸೊ ಇದಿಷ್ಟು ಈ ಒಂದು ಅಧ್ಯಾಯದ ಮೇಲೆ ಬಂದಿರತಕ್ಕಂತಹ ನಮ್ಮ ಇಲಾಖೆಯವರು ಕೊಟ್ಟಿರ್ತಕ್ಕಂತಹ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ನಿಗದಿಪಡಿಸಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅವುಗಳಿಗೆ ಪರಿಹಾರ. ಸೊ ಈ ಎಲ್ಲ ಪರಿಹಾರವನ್ನು ನಾವು ವಿಡಿಯೋವನ್ನು ವೀಕ್ಷಣೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರಕ್ಕೆ ಏನೇ ನಿಮ್ಮ ಸಮಸ್ಯೆಗಳಿದ್ದರೆ, ಗೊಂದಲಗಳಿದ್ದರೆ ನಿಮ್ಮ ವಿಷಯ ಶಿಕ್ಷಕರನ್ನು ಸಂಪರ್ಕಿಸಿ ಅಥವಾ ನನ್ನನ್ನು ಸಂಪರ್ಕಿಸಿ ವಿಷಯ ವಸ್ತುವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಗಣಿತವನ್ನು ನೀವು ಅಧ್ಯಯನ ಮಾಡಬೇಕು. ಅರ್ಥ ಮಾಡ್ಕೊಳ್ಳಾರ್ದೆ ಗಣಿತ ವಿಷಯದ ಅಧ್ಯಯನಕ್ಕೆ ಹೋದರೆ ಯಾವುದು ನಿಮ್ಮ ತಲೆಗೆ ಹತ್ತೋದಿಲ್ಲ, ಯಾವ ಲೆಕ್ಕನೂ ಬರೋದಿಲ್ಲ. ಇಲ್ಲಿ ತಿಳುವಳಿಕೆ ಬಹಳ ಪ್ರಮುಖ ಆಗ್ತದೆ. ಅದಕ್ಕೆ ಈ ಎಲ್ಲ ಒಂದು ವಿಡಿಯೋ ಸರಣಿಯ ಉಪಯೋಗವನ್ನು ಪಡೆದುಕೊಂಡು ನಿಮ್ಮ ಜ್ಞಾನವನ್ನೆಲ್ಲರೂ ಹೆಚ್ಚಿಸ್ಕೋಬೇಕು ಮತ್ತು ಒಳ್ಳೆಯ ಒಳ್ಳೆಯ ಅಂಕಗಳನ್ನು, ಗರಿಷ್ಠ ಅಂಕಗಳನ್ನು ನಿಮ್ಮ ಪರೀಕ್ಷೆಗಳಲ್ಲಿ, ಕಿರು ಪರೀಕ್ಷೆಗಳಲ್ಲಿ, ವಾರ್ಷಿಕ ಪರೀಕ್ಷೆಗಳಲ್ಲಿ ಪಡೆದುಕೊಳ್ಬೇಕು.